ಅಬ್ಬಬ್ಬ, ತಿಂತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ ನಿಜವಾಗ್ಲೂ. ಈ ಥರ ಗೋಧಿ ಹಿಟ್ಟಿಂದ ಸ್ವೀಟನ್ನು ಯಾವ ರೀತಿ ಮಾಡೋದು ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂತಂದರೆ ಇದು ಮಕ್ಕಳಿಗೆ ಕೊಡೋದ್ರಿಂದ ಹೆಲ್ದಿ ಇರುವಂಥ ಸ್ವೀಟೇ. ಬೇಕರಿಯಲ್ಲೇ ತಂದು ತಿನ್ನೋ ಬದಲು ಈ ರೀತಿ ಮನೇಲೇ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಅದು ಹೆಂಗೆ ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದೇ ಒಂದು ಕಪ್ಪು ಗೋಧಿ ಹಿಟ್ಟನ್ನು ಬಳಸಿಬಿಟ್ಟು, ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಸವಿರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ಒಂದೇ ಒಂದು ಕಪ್ಪು ಗೋಧಿ ಹಿಟ್ಟಿದ್ರೆ ಸಾಕು, ನಾವು ಈ ಒಂದು ರೆಸಿಪಿನ ಮಾಡಿಕೊಂಡು ಆರಾಮಾಗಿ ತಿನ್ಬೋದು, ಪಟಾಪಟ್ ಅಂತ ಮಾಡಿಕೊಂಡು ತಿನ್ಬೋದು. ಇಲ್ಲಿ ನಾನು ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದು ಕಲರ್ ಚೇಂಜ್ ಆಗಬೇಕು, ಗೋಧಿ ಹಿಟ್ಟು ಕಲರ್ ಚೇಂಜ್ ಆಗೋ ತನಕ ನಾವು ಹುರ್ಕೋಬೇಕು. ಇಲ್ಲಿ ನಾನು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೇನಲ್ವ, ತಿರ್ಗಾ ಇನ್ನೂ ಒಂದು ಸ್ವಲ್ಪ ಆದಮೇಲೆ ಇನ್ನೂ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊತೀನಿ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು, ಅಂದರೆ ಇದು ಹಿಟ್ಟು ಅನ್ನೋದು, ಗೋಧಿ ಹಿಟ್ಟು ಅನ್ನೋದು ನಮಗೆ ಸಾಫ್ಟ್ ಆಗಬೇಕು. ನಮಗೆ ತುಪ್ಪ ಬಿಡೋ ತನಕ ಇದು ಹುರ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಹುರಿತಾ ಇದ್ದೀನಿ. ಇನ್ನೂ ಸ್ವಲ್ಪ ತುಪ್ಪ ಹಾಕೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ನೀವು ನೋಡ್ಕೊಂಬಿಟ್ಟು ತುಪ್ಪನ ಬಳಸಬೇಕಾಗತ್ತೆ, ಯಾಕಂತಂದರೆ ತುಂಬ ಜಾಸ್ತಿ ಹಾಕಿಬಿಟ್ರೆ ನಮಗೆ ಸ್ವೀಟು ಕರೆಕ್ಟಾಗಿ ಸಿಗೋದಿಲ್ಲ. ನೋಡ್ಕೊಂಬಿಟ್ಟು ನೀವು ಮಿಡ್ಲಲ್ಲಿ ಇನ್ನೊಂದು ಸರಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೋಬೇಕಾಗುತ್ತೆ. ಬಿಡದೇ ಕೈ ಈ ರೀತಿ ಮಾಡ್ಕೊತ ಇರ್ಬೇಕು, ಯಾಕಂತಂದರೆ ಇದು ಫುಲ್ಲು ಫ್ರೈ ಆಗಬೇಕು ಅಂತಂದರೆ ಹಿಟ್ಟು ಹಸಿ ಸ್ಮೆಲ್ ಹೋಗೋ ತನಕ ನಾವು ಇಲ್ಲಿ ಹಿಟ್ಟನ್ನು ಹುರ್ಕೋಬೇಕಾಗುತ್ತೆ, ಒಂದು ಚೂರು ಕೂಡ ಬಿಡದಂಗೆ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಹಳ್ಳಿ ಸವಿರುಚಿ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಡ್ಬೋದು, ಓಕೆನಾ? ಇವಾಗ ಇದೇ ರೀತಿ ಹುರ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ತುಪ್ಪ ಬೇಕಾಗುತ್ತೆ ಇದಕ್ಕೆ, ಅದಕ್ಕೋಸ್ಕರ ಇನ್ನೂ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನಾನಿಲ್ಲಿ ತುಪ್ಪನ ಹಾಕ್ಕೊತಾ ಇದ್ದೀನಿ. ಬಿಡದಂಗೆ, ಅಂದರೆ ನಿಮ್ಮದೇನಾದರೂ ಮನೆಯಲ್ಲಿ ದಪ್ಪ ಕಡಾಯಿ ಇತ್ತಂದರೆ ಅದನ್ನು ಯೂಸ್ ಮಾಡೋದ್ರಿಂದ ಚೆನ್ನಾಗಾಗುತ್ತೆ, ಯಾವುದೇ ಥರ ಯಾವುದೇ ರೀತಿ ಸೀದೋಗೋ ಚಾನ್ಸ್ ಇರೋದಿಲ್ಲ. ಇಲ್ಲಿ ನಾನು ಇನ್ನೂ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಕೊಂಡು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕು, ಅಂದರೆ ಎರಡರಿಂದ ಮೂರು ಮೂರಾದರೆ ಸಾಕು, ಕವರ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು, ಈ ರೀತಿ ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಕೈ ಬಿಡದೇ ನಾವಿಲ್ಲಿ ಫ್ರೈ ಮಾಡ್ಕೋಬೇಕು ಹಿಟ್ಟು. ಯಾಕಂತಂದರೆ ತುಪ್ಪ ಜಾಸ್ತಿ ಆದರೆ ನಮಗೆ ಸ್ವೀಟು ಕರೆಕ್ಟಾಗಿ ಸಿಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೋಡ್ಕೊಂಬಿಟ್ಟು ನೀವು ತುಪ್ಪನ ಬಳಸೋದ್ರಿಂದ ಒಳ್ಳೆಯದು.
ಈ ರೀತಿ ಗಂಟುಗಳಿಲ್ಲದೇ ನಮಗೆ ಹಿಟ್ಟನ್ನು ಹುರ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇಷ್ಟು ಕಲರ್ ಚೇಂಜ್ ಆಗ್ತಾ ಬಂತು. ಇವಾಗ ತುಪ್ಪ ಬಿಡಬೇಕು ಅಂದರೆ ನಾವೇನು ಹಾಕಿರ್ತೀವಲ್ವ ಅದು ತುಪ್ಪ ಹೊರಗಡೆ ಬಿಡೋ ತನಕ ನಾವಿಲ್ಲಿ ಹುರ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಈ ರೀತಿ ತುಂಬ ಚೇಂಜಸ್ ಆಗ್ತಾ ಬಂತು. ಮತ್ತು ನಮಗೆ ಪೌಡ್ರ್ ಅನ್ನೋದು ಸ್ವಲ್ಪ ನೀರಿನ ಅಂಶ ಅಂದರೆ ತುಪ್ಪದ ಒಂದು ಪರಿಮಳ ಬಿಡೋದಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ತುಪ್ಪ ಕೂಡ ನಮಗೆ ಹೊರಗಡೆ ಬಿಡಲಿಕ್ಕೆ ಸ್ಟಾರ್ಟ್ ಆಯಿತು. ಈ ರೀತಿ ಆಗೋ ತನಕ ನೀವು ಹಿಟ್ಟನ್ನು ಹುರ್ಕೋಬೇಕಾಗುತ್ತೆ. ಬಟ್ ಏನಪ್ಪ ಅಂತಂದರೆ ಕೈ ಬಿಡದೇ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ನೀವು ಗ್ಯಾಸನ್ನು ಸ್ಲಿಮ್ಮಲ್ಲಿ ಇಟ್ಟು ಈ ಒಂದು ಸ್ವೀಟನ್ನು ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಒಂದೇ ಒಂದು ಕಪ್ಪು ಗೋಧಿ ಹಿಟ್ಟಲ್ಲಿ ನಮಗೆ ಅಷ್ಟೊಂದು ಸ್ವೀಟ್ಗಳು ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಏನೋ ಒಂಥರ ಖುಷಿ, ಮನೆಯಲ್ಲೇ ಮಾಡಿಕೊಂಡು ತಿಂತಾ ಇದ್ದರೆ ನಮಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಅಲ್ವಾ. ಮಕ್ಕಳಿಗೆ ಕೂಡ ಮಾಡಿಕೊಟ್ರೆ ಅವ್ರು ಹೊರಗಡೆ ತಿನ್ನಿಸಿ ಇಷ್ಟಪಡೋ ಬದಲು ಮನೆಯಲ್ಲೇ ಮಾಡಿಕೊಡೋದ್ರಿಂದ ಹೆಲ್ದಿಯಾಗಿರುತ್ತೆ ಹೆಲ್ದಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಸ್ವಲ್ಪ ಸ್ವಲ್ಪ ನಾನು ಗ್ಯಾಪ್ ಮಾಡಿ ಹುರಿದು ಮತ್ತು ಕೈಗೆ ಸ್ವಲ್ಪ ರೆಸ್ಟ್ ತೊಗೊತಾ ಇದ್ದೀನಿ. ಯಾಕಂತಂದರೆ ಬಿಡ್ದೇ ಕೈಯನ್ನು ಆಡಿಸ್ತಾನೆ ಇರಬೇಕಲ್ವ, ಅದಕ್ಕೋಸ್ಕರ. ಇವಾಗ ನೋಡ್ತಿರ್ಬೋದು ಫುಲ್ ಕಲರೆಲ್ಲ ಚೇಂಜ್ ಆಗ್ತಾ ಆಗ್ತಾ ನಮಗೆ ಗೋಧಿ ಹಿಟ್ಟು ಅನ್ನೋದು ರೆಡಿ ಆಗ್ತಾಯಿದೆ. ಇದು ಕರೆಕ್ಟಾಗಿ ಇವಾಗ ಹಿಟ್ಟು ನಮಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸ್ವೀಟು ರೆಡಿ ಆಗುತ್ತೆ. ಈ ಒಂದು ಹಿಟ್ಟು ನಮಗೆ ಮೆಜರ್ಮೆಂಟ್ ಕರೆಕ್ಟಾಗಿ ಹಿಟ್ಟು ಅದು ಆಗಿದೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಇವಾಗ ತುಪ್ಪ ಅನ್ನೋದು ಸ್ವಲ್ಪ ಬಿಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡ್ತಿರ್ಬೋದು ಇವಾಗ ನಮಗೆ ಕರೆಕ್ಟಾಗಿ ಹಿಟ್ಟು ರೆಡಿ ಆಯಿತು. ಈ ರೀತಿ ತುಪ್ಪ ಬಿಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು ಫುಲ್ ಹಿಟ್ಟೆಲ್ಲ ಸುಡ್ತಾ ಇದೆ. ಮುಟ್ಲಿಕ್ಕೆ ಹೋಗಬೇಡಿ, ನಾನು ಮುಟ್ಟಿ ತೋರಿಸಿದೆ ಅಷ್ಟೇ. ಬಟ್ ಫುಲ್ಲು ಹಿಟ್ಟು ಮಾತ್ರ ನಮಗೆ ಫುಲ್ಲು ಬೆಂಕಿ ಸುಟ್ಟಂಗೆ ಸುಡ್ತಾ ಇದೆ ಅಂತಲೇ ಹೇಳ್ಬೋದು. ಇವಾಗ ನಮಗೆ ಒಂದು ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀವಲ್ವ, ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪು, ತುಂಬ ಜಾಸ್ತಿ ಆಗುತ್ತೆ ಸ್ವೀಟ್ ಅನ್ನೋದು ಅನ್ನೋದಾದರೆ ಒಂದು ಸ್ವಲ್ಪ ಕಡಿಮೆ ಅನ್ನೋಂಗೆ ಬೆಲ್ಲ ಹಾಕ್ಕೋಬೋದು. ಇವಾಗ ನಮಗೆ ಕರೆಕ್ಟಾಗಿ ಹಿಟ್ಟು ತುಪ್ಪ ಮತ್ತು ಹಿಟ್ಟಿನ ಜೊತೆ ಮಿಕ್ಸ್ ಆಯಿತು. ಇವಾಗ ನೋಡ್ತಾ ಇರ್ಬೋದು ಒಂದು ಮುಕ್ಕಾಲು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ನನಗೇನೋ ಸ್ವಲ್ಪ ಜಾಸ್ತಿ ಆಯಿತು ಅಂದ್ಕೊಂಡೆ, ಸ್ವಲ್ಪ ಸ್ವಲ್ಪ ಉಳಿಸಿದೆ ನಾನು, ಯಾಕಂದರೆ ತುಂಬ ಸ್ವೀಟ್ ಆದರೆ ತಿನ್ನೋದಕ್ಕೆ ಅಷ್ಟು ಇದು ಬರಲ್ಲ ಅಂತಂದ್ಬಿಟ್ಟು. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಂಡಿದ್ವಲ್ವ ಸ್ವಲ್ಪ, ಅದನ್ನು ಇವಾಗ ಇನ್ನೂ ಸ್ವಲ್ಪ ಈ ಹಿಟ್ಟಲ್ಲಿ ಹಾಕಿಬಿಟ್ಟು ಗೋಧಿ ಹಿಟ್ಟಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಕರಗಬೇಕು. ಕರಗೋ ತನಕ ನಾವು ಕೈ ಆಡ್ತಾನೆ ಇರಬೇಕು, ಸ್ಲಿಮ್ಮಲ್ಲಿ ಇರಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಟು ಹಿಟ್ಟನ್ನು ಹುರ್ಕೋಬಾರ್ದು ಅಂತಲೇ ಹೇಳ್ಬೋದು, ಫ್ರೈ ಮಾಡ್ಕೋಬಾರ್ದು. ಇವಾಗ ನಮ್ಮ ಬೆಲ್ಲ ಕರಗಲಿಕ್ಕೆ ಸ್ಟಾರ್ಟ್ ಆಯಿತು, ನೋಡ್ತಾ ಇರ್ಬೋದು. ಈ ಬೆಲ್ಲ ಕರಗಿ ಒಂದು ಸ್ವಲ್ಪ ನೀರಿನ ಅಂಶ ಅನ್ನಂಗೆ ಆಗುತ್ತೆ ನಮಗೆ. ಆವಾಗ ಕರೆಕ್ಟಾಗಿ ಸ್ವೀಟಿಗೆ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಲ್ಲ ಎಲ್ಲ ಕರಗಿತ್ತಲ್ವ, ಇವಾಗ ನೋಡ್ತಾ ಇರ್ಬೋದು. ಹಪ್ಪಿ ತಪ್ಪು ನಿಮಗೇನಾದರೂ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋದಾದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ತುಪ್ಪ ಹಾಕಿದರೆ ಸ್ವಲ್ಪ ಘಮ ಜಾಸ್ತಿ ಬರುತ್ತೆ, ಅದಕ್ಕೋಸ್ಕರ ಒಂದೇ ಒಂದು ಸ್ಪೂನ್ ಆಗುವಷ್ಟು ನೀವು ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಬೋದು. ನಮ್ಮ ಮನೇಲಿ ತುಪ್ಪ ಇಲ್ಲ ಏನಿಲ್ಲ ಅಂತ ಹೇಳೋದಾದರೆ ನಿಮ್ಮ ಮನೇಲೇ ಫುಡ್ ಆಯಿಲ್ ಇರುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡಿ ಮಾಡ್ಬೋದು. ಕೆಲವೊಂದು ಟೈಮು ತುಪ್ಪ ಸಿಗಲ್ಲ ಅಂದ್ಕೊಳ್ಳಿ, ಆವಾಗ ನೀವು ಅಡುಗೆ ಬಳಸುವಂಥ ಆಯಿಲು ಏನಿರುತ್ತಲ್ವ ಅದನ್ನು ನೀವು ಈ ರೀತಿ ತುಪ್ಪ ಬದಲು ಆಯಿಲನ್ನು ಹಾಕಿಬಿಟ್ಟು ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಇವಾಗ ನಮಗೆ ಸ್ವೀಟು ರೆಡಿ ಆಗ್ತು, ನೋಡ್ತಾ ಇರ್ಬೋದು. ಇವಾಗ ಒಂದು ಪ್ಲೇಟಿಗೆ ತುಪ್ಪನ ಹಚ್ಚಿಬಿಟ್ಟು ಈ ಒಂದು ಸ್ವೀಟ್ ಏನಿದೆ ಅಲ್ವಾ ಅದನ್ನು ಹಾಕ್ಬೋದು. ಇವಾಗ ನಮ್ಮ ತುಪ್ಪ ಹಚ್ಚಿರೋ ಪ್ಲೇಟಿಗೆ ನಾನು ಈ ರೀತಿ ಎಷ್ಟಾಗುತ್ತೋ ಅಷ್ಟು ಕ್ಲೀನಾಗಿ, ಅಂದರೆ ಪೀಸ್ ಬರೋ ರೀತಿ ಬಾಕ್ಸ್ ರೀತಿ ಮಾಡಿಕೊಂಡು ಇದನ್ನು ಹಾಕ್ತಾಯಿರೋದು. ನೀಟಾಗಿ ಮಾಡ್ಕೋಬೇಕು. ನೀಟಾಗಿ ಮಾಡ್ಕೊಂಡ್ರೆ ನಮಗೆ ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ನಿಮ್ಮ ಕಡೆ ಏನಾದರೂ ಬಾಕ್ಸ್ ಇತ್ತು ಅಂತಂದರೆ ಆ ಬಾಕ್ಸಲ್ಲಿ ಹಾಕ್ಬಿಟ್ಟು ಈ ರೀತಿ ಸ್ವೀಟನ್ನು ಮಾಡ್ಕೋಬೋದು. ನೋಡ್ತಾ ಇರ್ಬೋದು. ಇದನ್ನ ಸ್ವಲ್ಪ ಹಾರ್ಲಿಕ್ಕೆ ಬಿಟ್ಬಿಡೋಣ. ಹಾರ್ಲಿಕ್ಕೆ ಬಿಟ್ಟರೆ ನಮಗೆ ಸ್ವೀಟ್ ತೆಗಿಲಿಕ್ಕೆ ತುಂಬ ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಕಟ್ ಮಾಡಿ ಆದಮೇಲೆ ಈ ರೀತಿ ಆಗಿದೆ. ತುಂಬ ಚೆನ್ನಾಗಿ ಬರುತ್ತೆ ಸ್ವೀಟು, ಒಂದು ಚೂರು ಕೂಡ ಏನೂ ಆಗಲ್ಲ ಮಿಸ್ಟೇಕು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮತ್ತು ಗಟ್ಟಿ ಕೂಡ ಆಗಲ್ಲ, ಸ್ಮೂತಾಗೇ ಬರುತ್ತೆ ಸ್ವೀಟ್ ಮಾತ್ರ. ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಬಂದಿದೆ ಅಂತ. ಸ್ವಲ್ಪ ಡ್ರೈ ಆದಮೇಲೆ ಈ ರೀತಿ ಕಲರ್ ಚೇಂಜ್ ಆಯಿತು ಅಂದರೆ ಸ್ವಲ್ಪ ಫ್ಯಾನ್ಗಳಿಗೆಲ್ಲ ಇಟ್ಟಿದ್ದೆ. ಇಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಮಕ್ಕಳಿಗೆ ಬಿಡಲ್ಲಲ್ವ ತಿನ್ನಬೇಕಂತ ಆಟ, ಅದಕ್ಕೋಸ್ಕರ ಸ್ವೀಟು ಈ ರೀತಿ ಕಟ್ ಮಾಡ್ಲಿಕ್ಕೆ ಬರುತ್ತೆ ಅಂತ